ಏನಾಗಿದೆ, ಒಂದು ರೆಪ್ಯೂಟೆಡ್ ಕಂಪ್ನಿ, ಭಾಳ ಕ್ರೆಡಿಬಿಲಿಟಿ ಇರುವಂಥ ಕಂಪ್ನಿ ಅಂತ ತಿಳ್ಕೊಂಡು ಎಲ್ಲ ಜವಾಬ್ದಾರಿ ಕೊಟ್ವಿ. ಆದರೆ ಅದ್ರ ತಕ್ಕಂತೆ ಅವ್ರು ನಡ್ಕೊತಾ ಇಲ್ಲ ಮತ್ತು ಜನರಿಗೆ ಅನಾನುಕೂಲತೆ ಆಗುವಂಥದ್ದು. ಕುಡಿ ನೀರಿನ ಸಮಸ್ಯೆ ಎಲ್ಲ ಸಮಸ್ಯೆಗಿಂತ ಭಾಳ ದೊಡ್ಡ ಸಮಸ್ಯೆ ಅಂದರೆ ಕುಡಿ ನೀರು. ಅದನ್ನೇ ಅವರು ಸರಿಯಾಗಿ ಸಪ್ಲೈ ಮಾಡಿದ್ರು. ಫೈವ್ ಡೇಸ್ ಸಪ್ಲೈ ಇತ್ತು ಕಳೆದ ಹತ್ತು ಹದಿನೈದು ವರ್ಷದಿಂದ, ಫೈವ್ ಡೇಸ್ ಸಪ್ಲೈ ಇತ್ತು, ಏನೂ ತೊಂದರೆ ಆಗಿರಲಿಲ್ಲ. ಆ ಹಿನ್ನೆಲೆಯಲ್ಲಿ ಆ ಹಿನ್ನೆಲೆಯಲ್ಲಿ ಇದು ಸರಿಯಾಗಿ ನಿರ್ವಹಣೆ ಮಾಡೋದ್ರಿಂದ, ಇನ್ಎಫಿಷಿಯೆಂಟಾಗಿ ಕೆಲಸ ಮಾಡಿದ್ರಿಂದ, ಅವ್ರು ಇದ್ರ ಬಗ್ಗೆ ಯಾವುದೇ ನಾಲೆಜ್ ಇಲ್ಲದ್ರಿಂದ ಇವೆಲ್ಲ ಅವಾಂತರ ಆಗ್ತಾ ಇದ್ದಾವೆ. ಅದಕ್ಕೆ ನಾನು ಮೊನ್ನೆ ಅಸೆಂಬ್ಲಿಲಿ ಪ್ರಸ್ತಾಪ ಮಾಡಿದೆ. ಮತ್ತು ವಾಟರ್ ಬೋರ್ಡಿನ ಹಂಗಾಮಿ ನೌಕರದಾರ ಏನಿದ್ರು ಅವ್ರಿಗೆ ಈಗಾಗಲೇ ಒಂದು ನೂರೈವತ್ತು ಜನರಿಗೆ ಕಾಯಂ ಮಾಡ್ಬೇಕಂತ ಹೈಕೋರ್ಟ್ ಡೈರೆಕ್ಷನ್ ಇದೆ. ಆ ಕಾಯಂ ಮಾಡುವಂಥದ್ರ ಬಗ್ಗೆ ಪ್ರೊಸೆಸ್ ಆಗಲಿ. ಮತ್ತು ಇನ್ನೊಂದು ಭಾಳ ಇಂಪಾರ್ಟೆಂಟ್ ಅಂದರೆ, ಆ ಹಂಗಾಮಿ ನೌಕರದಾರಿಗೆ ಎಂಟು ತಿಂಗಳಿಂದ ಪಗಾರ ಇಲ್ಲ. ಆ ಪಗಾರವನ್ನು, ವೇತನವನ್ನು ತಕ್ಷಣ ಬಿಡುಗಡೆ ಆಗಬೇಕು.
ಮೇನ್ ಡಿಮಾಂಡ್ ಅದೇ ಸರ್.
ಮತ್ತು ಮೇನ್ ಡಿಮಾಂಡ್ ಅದು ವೇತನ ಬಿಡುಗಡೆ ಆಗಬೇಕು ಅನ್ನುವಂಥದ್ದು. ಅದಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೇನೆ. ಅದಕ್ಕೆ ಮುಖ್ಯಮಂತ್ರಿಗಳು ಪತ್ರ ಬರೆದೀನಿ, ನಗರಾಭಿವೃದ್ಧಿ ಸಚಿವರು, ನಿನ್ನ ನಗರಾಭಿವೃದ್ಧಿ ಸಚಿವರಿಗೂ ನಾನು ವೈಯಕ್ತಿಕವಾಗಿ ಮಾತಾಡಿದ್ದೇನೆ. ಅಟ್ಲೀಸ್ಟ್ ಇಮಿಡಿಯೇಟ್ಲಿ ನೀವೊಂದು ಎಂಟು ತಿಂಗಳದ್ದು ವೇತನ ಬಿಡುಗಡೆ ಮಾಡಿ ಅನ್ನುವಂಥ ಒತ್ತಾಯವನ್ನು ಮಾಡಿದ್ದೀನಿ. ಅದಕ್ಕೆ ಮತ್ತು ಇಮಿಡಿಯೇಟ್ಲಿ ಬಂದು ಒಂದು ಮೀಟಿಂಗು ಮಾಡಿ ಅಂತ ಹೇಳೀನಿ, ಬರ್ತೀವಿ ಅಂತಂದಾರ. ಅದಕ್ಕಾಗಿ ಒಂದು ಲಾಸ್ಟ್ ವಾರ್ನಿಂಗ್ ಮಾಡಿ, ಎಲ್ ಆ್ಯಂಡ್ ಟಿ ಅವರಿಗೆ ಒಂದು ವಾರ್ನಿಂಗ್ ಮಾಡಿ ಸುಧಾರಣೆ ಮಾಡ್ಕೊಂಡು ಹೋಗಬೇಕು, ಇಲ್ಲದಿದ್ದರೆ ಮುಂದಿನ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ಒತ್ತಾಯವನ್ನು ನಾನು ಮಾಡಿದ್ದೀನಿ.